ಇವತ್ತು ಶ್ರಾವಣಿ ಸುಬ್ರಹ್ಮಣ್ಯ ಎಪಿಸೋಡ್ ಬಗ್ಗೆ ಸುಬ್ರಹ್ಮಣ್ಯ ಶ್ರಾವಣಿನ ಅಜ್ಜಿ ಅಂತಾಳ, ಮೇಲೆ ಎತ್ಕೊಂಡು ಹೋಗು, ಅವಳ ಕನಸು ಪ್ರಕಾರ ಏನು ಅನ್ಕೊಂಡಿರ್ತಾಳ ಅದೆಲ್ಲ ಆಕತಿ ಅಂತ ಹೇಳ್ತಾಳೆ. ಸುಬ್ಬ ಆತಜ್ಜಿ ಅಂಥೇಳಿ ಎತ್ಕೊಂಡು ಹೋಗಿ ಮೇಲೆ ಬಿಡ್ತಾನೆ. ಬಿಟ್ಟು ಅಜ್ಜಿ ಬಂದು ಹೇಳ್ತಾಳೆ, ನೀವು ಇಬ್ಬರು ಎತ್ಕೊಂಬಂದು ಎಂಥ ಚಂದ ಕಾಣ್ತಿದ್ರಲ್ಲಪ್ಪ ಅಂತ ಹೇಳ್ತಾ ಹೇಳ್ತಾಳೆ. ಅದು ಅಷ್ಟೆಲ್ಲ ಮುಗಿತೈತಿ. ಅದಕ್ಕೆ ಅಂದೆಲ್ಲ ಮಾತಾಡ್ಬೇಕು. ಸುಬ್ಬು ನನ್ನ ಮದುವೆ ಹತ್ತಿರ ಬಂತಲ್ಲ, ನನ್ನ ಇಷ್ಟ ಕಷ್ಟ ಸುಖಗಳನ್ನ ಎಲ್ಲ ಅರ್ಥ ಮಾಡ್ಕೊಂಡು ನೀನು ಸ್ವಲ್ಪ ಮಾಡಾವಂತಿಪ್ಪ ಅಂತ ಸುಬ್ಬಿಗೆ ಹೇಳ್ತಾಳೆ ಶ್ರಾವಣಿ. ಅದೆಲ್ಲ ಹೇಗೆ ಮ್ಯಾಕ ನಾನು ನಿನ್ನ ನಾನು ನಿನಗೆ ಏನೋ ಒಂದು ವಿಷಯ ಹೇಳಬೇಕು, ಅದಕ್ಕೆ ನಾವಿಬ್ಬರು ವಾರಗಳು ಮಾತಾಡೋಣ ಅಂತ ಹೇಳ್ತಾಳೆ. ಅವಾಗ ಸುಬ್ಬನ ಒಕ್ಕನ ಹೋಗಿ ಒಬ್ಬರು ವಾರಿಗೆ ಒಂದು ಗಾರ್ಡನ್ ಅಂತೇಳಿ ಗುಡಿ ಮುಂದೆ ಹೋಗಿ ಮಾತಾಡಕ್ಕೆ ಕುಂತಿರ್ತಾರೆ. ಅವಾಗ ನಾನು ಒಂದು ಹುಡುಗನ ಇಷ್ಟಪಡಾಕುಂತಿದ್ದಲ್ಲ ಅಂತ ಹೇಳ್ತಾಳೆ. ಹೌದು ಅಂತ. ಇಲ್ಲ ಅವನು ಯಾರು ಏನು ಅಂತ ನೀ ಕೇಳೇ ಇಲ್ಲ ಅಂತ. ಯಾರು ಏನು ನಾ ಯಾಕೆ ಕೇಳಲಿಲ್ಲ ಅಂದೆ. ಅವಾಗ ನನಗೆ ಎದಕ್ಕೆ ಬೇಕಂದ್ರೆ ನಾನು ಸುಮ್ಮನಾಗಿ, ಇಲ್ಲ ನಂಗೆ ಅಂದ್ರೆ ತುಂಬ ಇಷ್ಟ ಹಂಗೆ ಹಿಂಗೆ ಅಂತ ಹೇಳ್ಕಂತ ನಡಿತಾನೆ ಇರ್ತೈತಿ. ನಡೆಯುವಾಗ ಲಾಸ್ಟ್ಗೆ ಏನಂತಾರೆ, ನಾ ತುಂಬ ಇಷ್ಟಪಡೋ ಹುಡುಗ ಯಾರಂತ ಹೇಳಿದಾಗ ನೀನೇ ಅಂತ ಹೇಳ್ಬಿಡ್ತಾನೆ. ಹೇಳಿದಾಗ ಅವ್ನು ತುಂಬಾ ಶಾಕ್ ಆಗ್ಬಿಡ್ತಾನೆ. ಅದು ಶಾಕ್ ಆಗಿ ಆಮ್ಯಾಕೆ ಇವರ ಈ ಥರ ನಾವು ಯಜಮಾನ್ರ ಮಗಳು ಈ ಥರನಾ ಅಂತ ಹೇಳಿ ತುಂಬಾ ಬೇಜಾರು ಮಾಡ್ಕೊಂಬಿಡ್ತಾನೆ. ಮುಂದಿನ ಎಪಿಸೋಡನ್ನು ನೋಡಿ ಮುಂದಿನ ಬಗ್ಗೆ ಹೇಳ್ತೇನೆ.